Canara Bank ನಲ್ಲಿ ಖಾಲಿ ಇರುವಂತಹ ಅಪ್ರೆಂಟಿಸ್ ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆದಿರ್ತಾರೆ. ಇದಕ್ಕೆ ಅಪ್ಲಿಕೇಶನ್ ಡೇಟ್, ಸ್ಟಾರ್ಟಿಂಗ್ ಡೇಟ್ ನೋಡ್ರಿ, 23-9-2025ರಂದು ಅರ್ಜಿಗಳು ಪ್ರಾರಂಭ ಆಗಿರ್ತವೆ. ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ಮುಂದೆ ತಿಳಿಸ್ಕೊಡ್ತಾನೆ ಸ್ನೇಹಿತರೆ. ಮತ್ತು ಇದರ ಡೈರೆಕ್ಟ್ ಅಪ್ಲೈ ಮೋಡ್ ಲಿಂಕನ್ನು ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡ್ರಿ. ಯಾರ್ದು ಕ್ವಾಲಿಫಿಕೇಷನ್ ಆಗಿರ್ತೈತಿ ಅಂಥವ್ರು ಅದಕ್ಕೆ ಡೈರೆಕ್ಟ್ ಹೋಗಿ ಇದಕ್ಕೆ ಅರ್ಜಿನ ಹಾಕ್ಬೋದು. ಮತ್ತು ನಮ್ಮ Telegram ಅಕೌಂಟ ನಮ್ಮ ಡೈರೆಕ್ಟ್ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಇರ್ತೈತಿ, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗ್ಬೋದು. ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋದಾದ್ರೆ ಟೋಟಲ್ ಆಗಿ ಇಲ್ಲಿ ನೋಡ್ರಿ, ಟೋಟಲ್ ಆಗಿ 3500 ವೇಕೆನ್ಸಿಗಳ ಖಾಲಿ ಇದ್ದಿರ್ತಾವೆ. ಇದು ಆಲ್ ಓವರ್ ಇಂಡಿಯಾ ಇರ್ತೈತಿ. ನಮ್ಮ ಕರ್ನಾಟಕದವ್ರಿಗೆ ಸಪ್ರೇಟ್ ಪೋಸ್ಟ್ಗಳು ಇದ್ದಿರ್ತಾವೆ, ಅದ್ರ ಮುಂದೆ ತಿಳಿಸ್ಕೊಡ್ತಾನೆ. ಇಲ್ಲಿ ನೋಡ್ರಿ, ನೋಟಿಸನ್ನು 22-9-2025ರಂದು ನೋಟಿಸ್ ರಿಲೀಸ್ ಮಾಡಿರ್ತಾರೆ. ಮತ್ತು ಅಪ್ಲಿಕೇಶನ್ ಡೇಟ್, ಸ್ಟಾರ್ಟಿಂಗ್ ಡೇಟ್ ನೋಡ್ರಿ, 23-9-2025ರಂದು ಅರ್ಜಿಗಳು ಪ್ರಾರಂಭ ಆಗಿರ್ತವೆ. ಮತ್ತು ಅಪ್ಲಿಕೇಶನ್ ಹಾಕೋಕೆ ಕೊನೆಯ ದಿನಾಂಕ ನೋಡ್ರಿ, 12-10-2025. ಇದು ಅರ್ಜಿಯನ್ನು ಹಾಕೋಕೆ ಕೊನೆಯ ದಿನಾಂಕ ಆಗಿರ್ತೈತಿ. ಸ್ನೇಹಿತರೆ, ಇಷ್ಟರೊಳಗಾಗಿ ನೀವು ಇದಕ್ಕೆ ಅರ್ಜಿಯನ್ನು ಹಾಕಬೇಕು. ಇಲ್ಲಿ ನೋಡ್ರಿ, ಇದು ಅವ್ರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ನೀವು ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. ನೋಡ್ರಿ, ಆಗಲೇ ತಿಳಿಸಿಕೊಟ್ಟಂತೆ ಟೋಟಲ್ ಆಗಿ 3500 ವೇಕೆನ್ಸಿಗಳು ಖಾಲಿ ಇದಾವೆ. ಇದು ಆಲ್ ಓವರ್ ಇಂಡಿಯಾ ಜಾಬ್ಸ್ ಇರ್ತೈತಿ. ನಮ್ಮ ಕರ್ನಾಟಕದವ್ರಿಗೆ ಸಪ್ರೇಟ್ ಪೋಸ್ಟ್ ಎಷ್ಟು ಅದಾವ ಅಂತ ಮುಂದೆ ತಿಳಿಸ್ಕೊಡ್ತಾನು. ಮತ್ತು ಇಲ್ಲಿ ನೋಡ್ರಿ, ಸ್ಟೇಟ್ ವೈಸ್ ವೇಕೆನ್ಸಿಗಳು ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ರಿ, ಅಂಡಮಾನ್ ನಿಕೋಬಾರ, ಆಂಧ್ರ ಪ್ರದೇಶ. ಇಲ್ಲಿ ನಮ್ಮ ಕರ್ನಾಟಕದವ್ರಿಗೆ ಟೋಟಲ್ ಆಗಿ ಎಷ್ಟು ಪೋಸ್ಟ್ಗಳು ಖಾಲಿ ಇದಾವಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ನಮ್ಮ ಟೋಟಲ್ ಆಗಿ 591 ವೇಕೆನ್ಸಿಗಳು ಖಾಲಿ ಇದಾವೆ. ಕೆಟಗರಿ ವೈಸ್ ನೋಡ್ತಾ ಹೋದಾದ್ರೆ ಇಲ್ಲಿ ನೋಡ್ರಿ, SCಯಲ್ಲಿ 94 ಪೋಸ್ಟ್ಗಳು ಖಾಲಿ ಇದಾವೆ. ಮತ್ತು STಯಲ್ಲಿ 41 ಪೋಸ್ಟ್ಗಳು ಖಾಲಿ ಇದಾವೆ. OBCಯಲ್ಲಿ 159 ಪೋಸ್ಟ್ಗಳು ಖಾಲಿ ಇದಾವೆ. ಮತ್ತು EWSನಲ್ಲಿ 59 ಪೋಸ್ಟ್ಗಳು ಖಾಲಿ ಇದಾವೆ. ಮತ್ತು URಲ್ಲಿ 238. ಮತ್ತು ಇಲ್ಲಿ PWD ವರ್ಗದವ್ರದ್ದು ನೋಡಿ ನೋಡ್ಕೋಬೋದು. ಈ ರೀತಿಯಾಗಿ ಟೋಟಲ್ ಆಗಿ 591 ವೇಕೆನ್ಸಿಗಳು ಖಾಲಿ ಇದ್ದಿರ್ತವೆ. ಟೋಟಲ್ ಆಗಿ 3500 ವೇಕೆನ್ಸಿಗಳು. ಇದು ಆಲ್ ಓವರ್ ಇಂಡಿಯಾ ಜಾಬ್ಸ್ ಇರ್ತೈತಿ. ನಮ್ಮ ಕರ್ನಾಟಕದವರಿಗೆ 591 ವೇಕೆನ್ಸಿಗಳು ಖಾಲಿ ಇದ್ದಿರ್ತವೆ ಸ್ನೇಹಿತರೆ. ಮತ್ತು ನೀವು ಕೆಟಗರಿ ವೈಸ್ ಇನ್ನೊಮ್ಮೆ ನೋಡ್ಕೋತಿದ್ರ ಅಂದ್ರೆ ಈ PDF ನಮ್ಮ Telegram ಗ್ರೂಪ್ನ ಇರ್ತೈತೆ ನೋಡ್ರಿ, ಅಲ್ಲಿ ನೀವು ಇನ್ನೊಮ್ಮೆ ನೋಡ್ಕೋಬೋದು. ಮತ್ತು ಅರ್ಜಿಯನ್ನು ಹಾಕಾಕ ಏಜ್ ಲಿಮಿಟ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ರಿ, ಮಿನಿಮಮ್ ಇದಕ್ಕೆ ಯಾರು ಅರ್ಜಿಯನ್ನು ಸಲ್ಲಿಸ್ಬೇಕಂತ ಇರ್ತಾರಲ್ಲ, ಮಿನಿಮಮ್ ನೀವು 20 ವರ್ಷ ಕಂಪ್ಲೀಟ್ ಮಾಡಿರ್ಬೇಕು. ಇಲ್ಲಿ ನೋಡ್ರಿ, ಮಿನಿಮಮ್ 20 ವರ್ಷ ವಯಸ್ಸನ್ನು ಕಂಪ್ಲೀಟ್ ಮಾಡಿರ್ಬೇಕು. ಮತ್ತು ಮ್ಯಾಕ್ಸಿಮಮ್ ನೋಡ್ತಾ ಹೋದರೆ ಮ್ಯಾಕ್ಸಿಮಮ್ 28 ವರ್ಷ ಈ ಇರ್ತೈತಿ. ಇದ್ರ ಜೊತೆಗೆ ನೀವು ನೋಡ್ರಿ, ಏಜ್ ರಿಲ್ಯಾಕ್ಸೇಷನ್ ಕೂಡ ಇರ್ತೈತಿ. SC ST ವರ್ಗದ ಅಭ್ಯರ್ಥಿಗಳಿಗೆ ನಿಮ್ಗೆ 5 ವರ್ಷ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ದವ್ರಿಗೆ ಅಂದ್ರೆ OBCದವ್ರಿಗೆ 3 ವರ್ಷ ವಯಸ್ಸಿನ ಸಡಲಿಕೆ ಇರ್ತೈತಿ.
ಮತ್ತು ಪರ್ಸನ್ ವಿತ್ ಬೆಂಚ್ ಮಾರ್ಕ್ ಡಿಸಬಿಲಿಟಿದವರಿಗೆ 10 ವರ್ಷ ಇರ್ತೈತಿ. ಮತ್ತು ವಿಡೋಸ ಡಿಸ್ಕವರ್ಡ್ ವುಮೆನ್ದವ್ರಿಗೆ ಅವರಿಗೆ ಇಲ್ಲಿ ನೋಡ್ರಿ, ಜನರಲ್ EWS ವರ್ಗದ ಅಭ್ಯರ್ಥಿಗಳಿಗೆ 35 ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ ಗರಿಷ್ಠ ವಯೋಮಿತಿ. ಮತ್ತು OBCದವರಿಗೆ 38 ವರ್ಷ ಇರ್ತೈತಿ. ಮತ್ತು SC ST ವರ್ಗದ ಅಭ್ಯರ್ಥಿಗಳಿಗೆ 40 ವರ್ಷ, ಈ ರೀತಿಯಾಗಿ ಏಜ್ ರಿಲ್ಯಾಕ್ಸೇಷನ್ ಇರ್ತೈತಿ. ಮತ್ತು ಪರ್ಸನ್ ಅಫೆಕ್ಟೆಡ್ ಬೈ 1984 ರೈಟ್ಸ್ದವ್ರಿಗೆ 5 ವರ್ಷ, ಈ ರೀತಿಯಾಗಿ ನಿಮ್ಗೆ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಸ್ನೇಹಿತರೆ, ಈ ಕೆನರಾ ಬ್ಯಾಂಕಿಗೆ ಇದಕ್ಕೆ ಅರ್ಜಿಯನ್ನು ಯಾರು ಸಲ್ಲಿಸ್ಬೇಕಂತ ಇರ್ತಾರಲ್ಲ, ನೀವು 20 ವರ್ಷ ಕಂಪ್ಲೀಟ್ ಮಾಡಿರ್ಬೇಕು ಮಿನಿಮಮ್ ಇದೆ. ಮಿನಿಮಮ್ 20 ವರ್ಷ ಮತ್ತು ಮ್ಯಾಕ್ಸಿಮಮ್ 28 ವರ್ಷ ಈ ರೀತಿಯಾಗಿರ್ತೈತಿ. ಮತ್ತು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲು ಕ್ವಾಲಿಫಿಕೇಷನ್ ನೋಡ್ತಾ ಹೋದಾದ್ರೆ ಇಲ್ಲಿ ನೋಡ್ರಿ, ಗ್ರ್ಯಾಜುಯೇಟ್ ಆದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ನೋಡ್ರಿ, ಪದವಿಯನ್ನು ಯಾರ್ದು ಕಂಪ್ಲೀಟ್ ಆಗಿರ್ತೈತಿ ಅಂಥವ್ರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಇದಕ್ಕೆ ಅರ್ಜಿಯನ್ನು ಸಲ್ಲಿಸಾಕ ಅಪ್ಲಿಕೇಶನ್ ಚಾರ್ಜಸ್ ನೋಡ್ತಾ ಹೋದಾದ್ರೆ ಇಲ್ಲಿ ನೋಡ್ರಿ, ಅಪ್ಲಿಕೇಶನ್ ಫೀಸ್ ಮತ್ತು ಇಂಟಿಮೇಷನ್ ಚಾರ್ಜಸ್ ಇನ್ಕ್ಲೂಡಿಂಗ್ GST, GSTಯನ್ನು ಒಳಗೊಂಡಂತೆ. ಇಲ್ಲಿ ನೋಡ್ರಿ, SC ST ವರ್ಗದ, SC ST ಮತ್ತು PWD ವರ್ಗದ ಅಭ್ಯರ್ಥಿಗಳಿಗೆ ನಿಮಗೆ ಯಾವುದೇ ರೀತಿಯಾಗಿ ₹1 ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರಂಗಿಲ್ಲ. ಮತ್ತು ಉಳಿದಂಥ ಅಭ್ಯರ್ಥಿಗಳಿಗೆ ನಿಮ್ಗೆ ₹500 ನಿಮ್ಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಪ್ಲಸ್ ಇದ್ರ ಜೊತೆಗೆ ಇಂಟಿಮೇಷನ್ ಚಾರ್ಜಸ್ ಮತ್ತು ಅಪ್ಲಿಕೇಶನ್ ಫೀ ಎರಡೂ ಕೂಡಿ ನಿಮ್ಗೆ ₹500 ಇರ್ತೈತಿ. ಮತ್ತು SC ST PWD ವರ್ಗದ ಅಭ್ಯರ್ಥಿಗಳಿಗೆ ನೀವು ಯಾವುದೂ ಕೂಡ ₹1 ಅಪ್ಲಿಕೇಶನ್ ಚಾರ್ಜಸ್ ಪೇ ಮಾಡಲಾರ್ದ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಆಗಲೇ ತಿಳಿಸಿಕೊಟ್ಟಂತೆ ಇಲ್ಲಿ ನೋಡ್ರಿ, ಲಾಸ್ಟ್ ಡೇಟ 12/10/2025, ಇದು ಲಾಸ್ಟ್ ಡೇಟ್ ಇದ್ದಿರ್ತೈತಿ. ಅಷ್ಟರೊಳಗೆ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಇಲ್ಲಿ ನೋಡ್ರಿ, ಇದರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಇದಕ್ಕೆ ಯಾವ ರೀತಿಯಾಗಿ ನೀವು ಅಪ್ಲಿಕೇಶನ್ ಹಾಕಬೇಕು ಅಂತ ಅದನ್ನು ಕೂಡ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ರಿ, ವರ್ಷ ಅಂತ ನಿಮ್ಗೆ ಟ್ರೈನಿಂಗ್ ಅವಧಿ ಇರ್ತೈತಿ. ಅಷ್ಟು ವರ್ಷ ಆದಮೇಲೆ ಕೆಲಸದಿಂದ ವಜಾ ಮಾಡ್ತಾರೆ. ಇಲ್ಲಿ ನಿಮ್ಗೆ ಟ್ರೈನಿಂಗ್ ಅವಧಿ ನೋಡ್ತಾ ಹೋದಾದ್ರೆ ಇಲ್ಲಿ ನೋಡ್ರಿ, 12 ಮಂತ್ ಅಂದ್ರೆ ನಿಮಗೆ ಒಂದು ವರ್ಷ ನಿಮ್ಗೆ ಟ್ರೈನಿಂಗ್ ಅವಧಿ ಇರ್ತೈತಿ. ಈ ಅಪ್ರೆಂಟಿಸ್ ಜಾಬ್ಗಳು ಓನ್ಲಿ ಟ್ರೈನಿಂಗ್ ಅಷ್ಟೇ ಕೊಡ್ತಾರೆ. ಇಲ್ಲಿ ನೋಡ್ರಿ, ಒಂದು ವರ್ಷ ನಿಮ್ಗೆ ಟ್ರೈನಿಂಗ್ ಅವಧಿ ಇರ್ತೈತಿ.